ಎಲ್ರಿಗೂ ನಮಸ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಫ್ರೆಂಡ್ಸ್ಗೆಲ್ರಿಗೂ ಲೈಕ್ ಮಾಡಲಿಕ್ಕೆ ಹೇಳ್ರಿ. ನಾನು ನಿಮ್ಮ Geetha.
Welcome to Geetha Ningagowda channel. ಇವತ್ತು ನಾನು ಎಲ್ಲರೂ ಇಷ್ಟಪಡ ಪಡ್ತಕ್ಕಂಥ ಒಂದು ಈ ಒಂದು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಯಾವ ಗೊಜ್ಜನ್ನು ಮಾಡ್ತಾಯಿದ್ದೀನಿ ಅನ್ನೋದನ್ನು ಎಲ್ಲರೂ ಗೆಸ್ ಮಾಡಿರಬೇಕು, ಯಾಕಂತಂದರೆ ಎಲ್ಲರೂ ಮಾಡ್ತಾ ಇರ್ತಕ್ಕಂಥದ್ದು. ಈ ಗೊಜ್ಜನ್ನು ಮಾಡಲಿಕ್ಕೆ ತುಂಬ ಇಷ್ಟ ಆಗ್ತಕ್ಕಂಥದ್ದು. ಎಲ್ಲ ಪ್ರತಿಯೊಬ್ಬರು ಸಹಿತ ಎಲ್ಲರ ಮನೆಯಲ್ಲಿ ಈ ಗೊಜ್ಜನ್ನು ಅಂದರೆ ಈ ಒಂದು ಬೇಸಿಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ನಮ್ಗೆ ಅವೈಲೇಬಲ್ ಇರ್ತಕ್ಕಂಥ ಒಂದು ತರಕಾರಿ ಇದು. ಈ ಒಂದು ನುಗ್ಗೆಕಾಯಿಯಿಂದ ನಮಗೆ ಅನೇಕ ಈ ಒಂದು ನುಗ್ಗೆಕಾಯಿ ಗೊಜ್ಜನ್ನು ಮಾಡಲಿಕ್ಕೆ ನಾನೇನು ಮಾಡಿದ್ದೀನಿ, ಈರುಳ್ಳಿ, ಟೊಮ್ಯಾಟೊ, ಬೆಲ್ಲ, ಅರ್ಶಿಣ ಪುಡಿ, ಖಾರ, ಗುರಳ್ಳು ಪುಡಿ, ಆಮೇಲೆ ಮಸಾಲೆ powder, ginger garlic paste and ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಬೇಯಿಸಿ ತೆಗಿರ್ತಕ್ಕಂಥ ನೀರು, ಆಮೇಲೆ ಹುಣಸೆ ಹಣ್ಣು, ಈ ಒಂದು ಪದಾರ್ಥಗಳನ್ನು ತೆಗೆದುಕೊಂಡು ನಾನು ರುಚಿಯಾಗಿ ಎಲ್ಲದಕ್ಕೂ ಅಂದರೆ ರೋಟಿ, ಚಪಾತಿ, ಆಮೇಲೆ ಅನ್ನ, ಬಿಸಿ ಅನ್ನ, ಇದ್ರ ಜೊತೆಗೆ ನಾವೇನು ಮಾಡ್ಬೋದು, ಈ ಗೊಜ್ಜನ್ನು ನಾವೇನು ಮಾಡ್ಬೋದು, ಸವಿಬೋದು. ಹಾಗಾದರೆ ಯಾವ ರೀತಿ ಮಾಡೋಣ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಒಂದು ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಅದರಲ್ಲಿ ಈರುಳ್ಳಿ ಮತ್ತು ಸಾಸಿವೆಯನ್ನು ಸಿಡಿಸ್ಕೋಬೇಕು. ಅದಾದ ನಂತರ ಕಟ್ ಮಾಡಿರ್ತಕ್ಕಂಥ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಬೇಕು. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನು ಎಣ್ಣೆ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲನ್ನು ನೀವು ಬಳಸ್ಬೋದು. ಎಣ್ಣೆಯಲ್ಲಿ ಈರುಳ್ಳಿ ಬೆಂದ ನಂತರ ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಹಾಕಬೇಕು, ಬೇಗ ಬೇಯಲಿ ಅನ್ನೋ ಉದ್ದೇಶಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೋಬೇಕು. ನೆಕ್ಸ್ಟು ಕಟ್ ಮಾಡಿರ್ತಕ್ಕಂಥ ಟೊಮೊಟೊವನ್ನು ನಾವು ಆ್ಯಡ್ ಮಾಡಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ ನಂತರ ಟೊಮೊಟೊವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆವಾಗ ನಮಗೊಂದು ಥಿಕ್ನೆಸ್ ಗ್ರೇವಿ ಸಿಗ್ತದೆ. ಈ ರೀತಿ ಬೆಂದ ನಂತರ ಅದಕ್ಕೆ ಅರಿಶಿನ ಪುಡಿ, ಖಾರ, ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ಕೋಬೇಕು ನಾವು. ಅದ್ರ ಜೊತೆಗೆ ಸಾಂಬಾರು ಪೌಡ್ರ್ ಹಾಕ್ಕೋಬೇಕು, ಅಂದರೆ ಮಸಾಲೆ ಪೌಡ್ರನ್ನು ನಾವು ಹಾಕ್ಕೋಬೇಕು. ನನಗೆ M T R use ಮಾಡ್ತಿದ್ದೆ. ಆಮೇಲೆ ಗುರಳ್ಳು ಪುಡಿ, ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಗುರಳ್ಳು ಪೌಡ್ರನ್ನು ಹಾಕೋದ್ರಿಂದ ಈ ಒಂದು ಪಲ್ಯಗಳು ಭಾಳ ಟೇಸ್ಟ್ ಬರ್ತಕ್ಕಂಥದ್ದು. ಅದಕ್ಕಾಗಿ ನಾವೇನು ಮಾಡ್ತೀವಿ, ಗುರಳ್ಳು ಪುಡಿಯನ್ನು ಯೂಸ್ ಮಾಡ್ತೇವೆ. ಸ್ಪೆಷಲಿ ಒಂದು ಕರಿಯನ್ನು ಮಾಡಲಿಕ್ಕೆ ನಾವು ಅದನ್ನು ಯೂಸ್ ಮಾಡ್ತೀವಿ. ಈ ರೀತಿ ಅದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ತಕ್ಷಣ ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೆನೆಸಿಟ್ಟಿರ್ತಕ್ಕಂಥ ಹುಣಸೆ ಹುಳಿಯನ್ನು ಏನು ಮಾಡಬೇಕು, ಇಲ್ಲಿ ಹಾಕ್ಕೋಬೇಕು.
ಮತ್ತೆ ಫ್ರೈ ಮಾಡಬೇಕು ಆ ಒಂದು ಹುಳಿಯಲ್ಲಿ. ಹುಳಿ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾವೇನು ಮಾಡಬೇಕು, ಬೆಲ್ಲ ಮತ್ತು ಆ ಒಂದು ನುಗ್ಗೆಕಾಯನ್ನು ಬೇಯಿಸಿಟ್ಟಿರ್ತಕ್ಕಂಥ ನೀರನ್ನು ಏನು ಮಾಡಬೇಕು, ಆ್ಯಡ್ ಮಾಡಬೇಕು. ನೋಡಿ, ಗ್ರೇವಿ ಗಟ್ಟಿ ಬರ್ತಾಯಿದೆ. ಅದಕ್ಕಾಗಿ ಆ ಒಂದು ನುಗ್ಗೆಕಾಯಿ ಬೇಯಿಸಿಟ್ಟಿರ್ತಕ್ಕಂಥ ನೀರನ್ನು ನಾವು ಚೆಲ್ಲಬಾರ್ದು. ಅದನ್ನು ಏನು ಮಾಡಬೇಕು, ಅದರಲ್ಲೇ ಪೋಷಕಾಂಶಗಳು ಇರೋದ್ರಿಂದ ಅದನ್ನು ನಾವೇನು ಮಾಡಬೇಕು, ರೀಯೂಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾವು ಬೆಲ್ಲವನ್ನು ಆ್ಯಡ್ ಮಾಡಿದ್ದೇವೆ. ಈ ರೀತಿ ನಾವೇನು ಮಾಡಬೇಕು,
ಈ ರೀತಿ ಬೆಲ್ಲವನ್ನು ಆ್ಯಡ್ ಮಾಡಿ ಗೊಜ್ಜನ್ನು ಏನು ಮಾಡಬೇಕು, ನೀಟಾಗಿ ಸ್ಪೂನಿಂದ ಮುಗುಚ್ಬೇಕು. ಇವಾಗ ಗೊಜ್ಜು ರೆಡಿ ಆಯಿತು. ಆಲ್ಮೋಸ್ಟ್ ರೆಡಿ ಆದ ಹಾಗೆ ಇದನ್ನೇನು ಮಾಡ್ಬೇಕು, ನಾವು ಕೆಳಗಡೆ ಇಳಿಸಿ ಸರ್ವ್ ಮಾಡಲಿಕ್ಕೆ ಕೊಡ್ಬೋದು. ನೋಡಿರಿ, ತುಂಬ ಚೆನ್ನಾಗಿ ಗೊಜ್ಜು ಬಂದಿರತಕ್ಕಂಥದ್ದು. ತಾವೆಲ್ಲ ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ಹೇಳ್ರಿ ಯಾವ ರೀತಿಯಾಗಿತ್ತು, ಟೇಸ್ಟ್ ಹೇಗೆ ಬಂದಿತ್ತು ಅಂಥೇಳಿ. ನೋಡಿರಿ, ನಾನು ಒಂದು ಎರಡು ಸ್ಪೂನ್ ಎಣ್ಣೆಯನ್ನು ಮತ್ತೆ ಮೇಲೆ ಹಾಕಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಸ್ವಲ್ಪ ಆಯಿಲ್ನೆಸ್ ಇರಲಿ ಅಂತ ಹೇಳಿ ಎಣ್ಣೆ ಕಡಿಮೆ ಹಾಕಿದ್ದೆ ಮೊದಲು. ಸ್ವಲ್ಪ ಎಣ್ಣೆ ಜಾಸ್ತಿ ಆದರೆ ತುಂಬ ಚೆನ್ನಾಗಿ ಆಗುತ್ತೆ ಅಂಥೇಳಿ. ನೀವು ಎಣ್ಣೆನೂ ಬೇಕಾದ್ರೆ ಹಾಕ್ಕೋಬೋದು, ಅದ್ರ ಬದಲಾಗಿ ತುಪ್ಪವನ್ನು ಕೂಡ ನೀವು ಹಾಕ್ಕೋಬೋದು. ಆಮೇಲೆ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿಯನ್ನು ಹಾಕಿದ್ದೇನೆ. ಇವಾಗ ಪರ್ಫೆಕ್ಟಾಗಿ ಈ ಒಂದು ಗ್ರೇವಿ <clears throat> ತಿನ್ನಲಿಕ್ಕೆ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗ್ರೇವಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಕ್ಕಂಥದ್ದು. ನಿಜವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಬದನೆಕಾಯಿ ಮತ್ತು ಈ ಒಂದು ಈ ಒಂದು ನುಗ್ಗೆಕಾಯಿ ಗ್ರೇವಿ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು.
ಈ ರೀತಿ ನುಗ್ಗೆಕಾಯಿ ಗೊಜ್ಜನ್ನು ಮಾಡಿಕೊಂಡು ನೀವು ಸಹಿತ ಸವಿರಿ ಅಂತ ಹೇಳ್ತಿದ್ದೀನಿ.
ಇದನ್ನ ಟ್ರೈ ಮಾಡಿ.
ಎಲ್ರಿಗೂ ನಮಸ್ತೆ.